ಸರ್, ನೀವು ಜೈಲಿನಲ್ಲಿ ಇದ್ದ ನಂತರ ನಿಮ್ಗೆ ಬೇಲ್ ಸಿಗತ್ತೆ, ಹೊರಗಡೆ ಬರ್ತೀರಾ. ಸೊ ಮನೆಯವರು ಬಂದು ನಿಮ್ಮನ್ನ ಕರ್ಕೊಂಡ್ ಬಂದು ಬಿಗ್ ಬಾಸ್ ಮನೆ ಒಳಗಡೆ ಒಳಗಡೆ ಬಿಡ್ತಾರಾ ಅಥವಾ ತಂಡ ಬಂದಿತ್ತಾ? ಬಿಗ್ ಬಾಸ್ ತಂಡ ಬಂದು ಕರ್ಕೊಂಡ್ ಹೋಗಿತ್ತು?
ಏ ಮೇಡಮ್ ಇಲ್ಲ, ನಿಮ್ಗೆ ಅದೇ ತಪ್ಪು. ಅಲ್ಲಿ ಅಲ್ಲಿಂದ ನನ್ನ ತಿರ್ಗಾ ಇವ್ರು ಕರ್ಕೊಂಡೋಗಿ ಎರಡು ದಿನ ಮತ್ತೆ ಇದು ಮಾಡ್ತಾರೆ.
ಹಾ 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 ಹಾ
ಬಿಗ್ ಬಾಸ್ಗೂ ಕರ್ಕೊಳಲ್ಲ, ಅವ್ರ ಟೀಮ್ ಅವ್ರನ್ನ ಬಿಟ್ಟು ಸಪ್ರೇಟ್ ಇಟ್ಟಿರ್ತಾರೆ ನನ್ನ ಅಬ್ಸರ್ವೇಷನ್ ಅಲ್ಲಿ ಥರ
ಹಾ ಓಕೆ, ಬಿಗ್ ಬಾಸ್ ತಂಡ.
ಬಿಗ್ ಬಾಸ್ ತಂಡ.
ಓಕೆ.
ಆಮೇಲೆ ಎರಡು ದಿನ ಅಲ್ಲಿಟ್ಟು ಆಮೇಲೆ ಮೂರನೇ ದಿನ ನನ್ನ ಒಳಗಡೆ ಬಿಡೋದು.
ಹಾ ಹಾ ಯಾಕೆ ಸರ್ ಎರಡು ದಿನ?
ಹಾಂ, ಹಂಗೆ ಅಂದ್ರೆ ತುಂಬ ಪ್ರೊಸೀಜರ್ಸ್ ಇದೆ ಮೇಡಮ್ ಅವ್ರದ್ದು.
ಹಾ,
ಆಮೇಲೆ ನಾನಿರೋ ರೂಮಲ್ಲಿ ಇದೆಲ್ಲ ಕಿತ್ತಾಕ್ತಾರೆ, ಏನು ಕೇಬಲ್ ಇಲ್ಲ, ನೆಟ್ವರ್ಕ್ ಇಲ್ಲ, ಆ ರೀತಿ.
ಅಂದ್ರೆ ನೀವು ಇನ್ನೂ ಮಾನಸಿಕವಾಗಿ ಕುಗ್ಗಬಹುದು ಹಂಗಾದ್ರೆ ಅಲ್ಲಿ ಆ ಆ ಸಿಚುವೇಶನ್ ಆ ತರ ಕ್ರಿಯೇಟ್ ಆಗಿತ್ತು ಹಂಗಾದ್ರೆ.
ಅಂದರೆ ಮೇಡಮ್ ನಾನು ಅದಕ್ಕೆ ಮೇಡಮ್ ಬಿಗ್ ಬಾಸ್ ಒಳಗಡೆ ಹೋದ್ಮೇಲೆ ಮತ್ತೆ ನಾನು ಹಠ ಹಿಡ್ದಿದ್ದು ಅದಕ್ಕೇನೆ, ನಾನು ಇರಲ್ಲ ಅಂದರೆ ಇರಲ್ಲ. ಯಾಕಂದರೆ ನನಗೆ ಹೊರಗಡೆ ಏನು ನಡೀತೈತೆ ಅಂತ ಗೊತ್ತಾಗಬೇಕಾಗಿತ್ತು.
ಹಾ
ನಮ್ಮ ತಾಯಿಯವ್ರು ಏನಾಗಿದ್ದಾರೆ, ನಮ್ಮ ಫ್ರೆಂಡ್ಸ್ ಏನಾಗಿದ್ದಾರೆ, ಈ ಕೇಸ್ ಏನಾಯಿತು ಅಂತ ಅಂದ್ಬಿಟ್ಟು ಇವ್ರು ಮಾಹಿತಿನೇ ಕೊಡಲ್ಲ.
ಹಾ ಹೌದ್ ಹೌದ್. ಹ್ಮ್
ಅದು ಅದಕ್ಕೆ ಮೇಡಮ್ ಅಲ್ಲಿ ಬಿಗ್ ಬಾಸ್ ಒಳಗಡೆ ಕೆಲವರು ಹೋಗಿ ಅವರ ಸ್ಥೀಮಿತ ಯಾಕೆ ಕಳ್ಕೊಂತಾರೆ ಅಂತಂದ್ರೆ, ಯಾರ ಕೈಯಲ್ಲಿ ಅದನ್ನ ಏನಂತಾರ ಸಿಚುವೇಶನ್ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ಅವ್ರು ಇರೋಕ್ಕಾಗಲ್ಲ.
ಆ ಎರಡು ದಿನ ಇಟ್ಟಿದ್ರು ಅಂದ್ರಲ್ಲ, ಊಟ ನೀರು ಕರೆಕ್ಟ್ ಆಗಿತ್ತ?
ಹ್ಮ್ ಎಲ್ಲ ಎಲ್ಲ ಕೊಡ್ತಾರೆ ನೋಡಿ ಮೇಡಮ್, ಇಲ್ಲದ ಮಾತು ಹೇಳ್ಬಾರ್ದು.
ಓಕೆ.
ನಾ ಏನ್ ಕೇಳ್ತಿರೋ ಅದೇ ತಂದು ಕೊಡ್ತಾರೆ.
ಹಾ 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 ಹಾ
ಊಟದ ವಿಚಾರದಲ್ಲಾಗ್ಲಿ ನಿದ್ದೆ ವಿಚಾರದಲ್ಲಾಗ್ಲಿ ತೊಂದರೆ ಇಲ್ಲ, ಮಾತಾಡಂಗಿಲ್ಲ.
ಮತ್ತೆ ಯಾರಾದ್ರೂ ನಿಮ್ಗೆ ನಿಮ್ ಜೊತೆ ಮಾತಾಡಿ ಧೈರ್ಯ ಹೇಳ್ತಿದ್ರ, ನಾವಿದೀವಿ ನಿಮ್ ಜೊತೆ ಅಷ್ಟೇ?
ಈ ಇಲ್ಲ, ಅವರೇ ಟೀಮ್ ಅವರೇ ಹೇಳ್ತಾರೆ, ಟೀಮ್ ಅವರೇ ಹೇಳ್ತಾರೆ ಅಷ್ಟೇ.
ಓಕೆ, ಒಬ್ಬೊಬ್ರಾದ್ರೂ ಹೇಳಿದ್ರಲ್ಲ ಸಾಕು.
ಹಾ, ಟೀಮ್ ಅವ್ರ ಜೊತೆಲೇ ಇರ್ತಾರೆ ಮೇಡಮ್, ನಮ್ಮ ಜೊತೆಲೇ ಇರ್ತಾರೆ, ಮಲಗ್ತಾರೆ ನಮ್ಮ ಜೊತೆನೆ, ಎಲ್ಲ ಇರ್ತಾರೆ.
ಹಾ ಹಾ ಓಕೆ.
ಅದು
ಮತ್ತೆ ಅಲ್ಲ ಸರ್, ನೀವು ಅಷ್ಟೊಂದು ಹತ್ರ ಅಲ್ಲ, ಬಿಗ್ ಬಾಸ್ ತಂಡ ನಿಮಗೆ ಪರ್ಮಿಷನ್ ಕೇಳ್ತಾ ಮತ್ತೆ ನೀವು ಒಳಗಡೆ ಬರ್ಲಿಕ್ಕೆ ಇಚ್ಛಿಸ್ತೀರಾ?
ಹ್ಮ್
ಅಂದ್ರೆ ನಿಮ್ಗೆ ಖುಷಿ ಇದೆಯಾ ಬರ್ಲಿಕ್ಕೆ, ಅಥವಾ ನೀವು ಮತ್ತೆ ಮನೆಗೆ ಹೋಗ್ತೀರಾ? ಈ ತರದ್ ಏನಾದ್ರೂ ನಿಮ್ ಜೊತೆ ಕಾನ್ವರ್ಸೇಷನ್ ಮಾಡಿತ್ತಾ ಅಥವಾ ಡೈರೆಕ್ಟ್ ಆಗಿ ನಿಮ್ಮನ್ನ ಮನೆ ಕರ್ಕೊಂಡು ಹೋಗ್ಬಿಟ್ರ ಅವರು ಬಿಗ್ ಬಾಸ್ ಮನೆಗೆ?
ಇಲ್ಲ ಮೇಡಮ್, ನಾ ನಾನು ಜೈಲ್ಗೆ ಹೋಗಿ ಬೇಲ್ ಆಗಿದ ತಕ್ಷಣನೇ ಈ ಕಡೆ ಮೂ ನಾಲ್ಕು ಗಾಡಿ ಬಿಗ್ ಬಾಸ್ದು, ಈ ಕಡೆ ನಮ್ಮವ್ರದ್ದು,
ಹಾ ಹಾ ಓಕೆ, ಮನೆಯವರು ಬಂದಿದ್ರು.
ಮನೆಯವರು ಬಂದಿದ್ರು.
ಓಕೆ.
ಆಮೇಲೆ ನಾನೇನ್ ಮಾಡಿದೆ, ಬಿಗ್ ಬಾಸ್ ಕಾರ್ಗೆ ಹಿಂಗೆ ಎಕ್ಸ್ಟ್ರಾ ಹೋದ್ರೆ ನಾನು ನಮ್ಮ ಕಾರಲ್ಲಿ ಎಕ್ಬಿಟ್ಟೆ. ನಮ್ಮ ಕಾರಲ್ಲಿ ಎಕ್ಬಿಟ್ಟು ಅವತ್ತು ಫುಲ್ಲು ಮೀಡಿಯಾ ನಾನು ಹಿಂದೆನೇನೆ.
ಹಾ ಹಾ
ಆಮೇಲೆ ಹಿಂಗೆ ಮಾಡಿ ಹಂಗೆ ಮಾಡಿ ಹಂಗೆ ಮಾಡಿ ನಮ್ಮ ಹುಡ್ಗ ಏನು ಮಾಡ್ದ, ಹಿಂಗೆ ಬಂದು ಹಿಂದೆ ನಮ್ಮ ಹುಡುಗನೇ ಮೂರು ನಾಲ್ಕು ಗಾಡಿ ಅಡ್ಡ ಹಾಕ್ಬಿಟ್ರು ಮೀಡಿಯಾದವ್ರು ಸ್ಟಾಪಲ್ಲಿ.
ಹಾ ಓಕೆ ಓಕೆ.
ಒಳಗಡೆಯಿಂದ ಎಲ್ಲ ಸುತ್ತಾಡ್ಕೊಂಡು ಮೈಸೂರು ರೋಡ್ಗೆ ಹೋದ್ರಿ,
ಹಾ, ಮೀಡಿಯಾದವ್ರು ಸಿಗ್ಲಿಲ್ಲ ನೀವು.
ಸಿಗ್ಲಿಲ್ಲ.
ಓಕೆ.
ಆಮೇಲೆ ಇವ್ರನ್ನ ನಮ್ಮ ದೊಡ್ಡಪ್ಪ ಕರ್ಸ್ಕೊಂಡ್ರು, ಯಾರನ್ನ, ಬಿಗ್ ಬಾಸ್ ಅವ್ರನ್ನ, ನಾವಿಂಥ ಜಾಗದಲ್ಲಿ ಇದ್ದೀರಿ ಬನ್ರಿ ಅಂತ.
ಹಾ ಹಾ ಓಕೆ. ಹ್ಮ್ ಹ್ಮ್
ಬನ್ರಿ ಅಂತ ಅಂದಮೇಲೆ ಏಕಪ್ಪ ಆ ಕಾರ್ಗಂದು, ಇಲ್ಲ ನಾನು ಹೋಗಲ್ಲ ಅಂತ ನಾನು ಬೇರೆ ಮಾತು ಮಾತಾಡ್ಬಾರ್ದು ಏಕ್ ಕಾರ್ಗೆ ಅಂತ ಅಂದ್ಬಿಟ್ಟು ಅವ್ರ ಕಾರ್ಗೆ ಬಿಟ್ರು.
ಹ್ಮ್
ಅವ್ರ ಕಾರ್ಗೆ, ಹೌದು, ಅವ್ರ ಕಾರ್ಗೆ ಬಿಟ್ಟಾದ್ಮೇಲೆ ಅವ್ರ ಕಾರಿಂದ ಡೈರೆಕ್ಟು ವಂಡರ್ಲಾ ಹತ್ರ ಒಂದು ಹೋಟೆಲಲ್ಲಿ ರೂಮು, ಅಲ್ಲಿ ಮೂರು ದಿನ ಇಟ್ಕೊಂಡ್ರು.
ದೊಡ್ಡಪ್ಪ ಹೇಳಿದ್ಕೆ ಹತ್ತಿದ್ರು. ಹ್ಮ್ ಹ್ಮ್
ಅವ್ರ ಟೀಮ್ ಹೆಡ್ಡೆಲ್ಲ ಬಂದರು ಮಾರನೇ ದಿನ.
ಹ್ಮ್ ಹ್ಮ್ ಹ್ಮ್
ಬಂದ್ಬಿಟ್ಟು ನೋಡಪ್ಪ ಹೆಂಗೆ ಏನು ನೀನು ಹೆಂಗೆ ಆಡ್ತೀಯ ಇವಾಗ ಏನಂದರು. ನೀನು ಆಲ್ಮೋಸ್ಟ್ ಆಲು ನೀನು ರೀಚ್ ಆಗಿಬಿಟ್ಟಿದ್ಯಾ ಜನಕ್ಕೆ, ಬಟ್ ನೀನು ಇವಾಗ ಇರಲೇಬೇಕು, ಇಲ್ದಿರ ಹೋದರೆ ಸರೋಗಲ್ಲ.
ಓಕೆ.
ಆಮೇಲೆ sudeep ಅಣ್ಣನೂ ಹೇಳಿದ್ರಂತೆ ಅವ್ರು ಇರಬೇಕು, ಇಲ್ಲಾಂದರೆ ಇದು ಚೆನ್ನಾಗಿರಲ್ಲ ಸೀಸನ್ ಅಂತ.
ಹ್ಮ್
ಸರಿ ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಗೌರವ ಕೊಟ್ಟು ನಾನು ಹೋದೆ. ಆಗ ಹೋಗಿದ್ದಾದ್ಮೇಲೆ ಇವರು ನಮಗೆ ಇಂಟಿಮೇಷನ್ ಕೊಟ್ಟಿಲ್ಲ.
ಹ್ಮ್ ಹ್ಮ್
ಅಂದರೆ ಇಲ್ಲೇನು ನಡೀತೈತೆ ಅಂತ ಹೇಳ್ಬಿಟ್ಟಿದ್ರೆ ನಾನು ಸುಮ್ಮನೆ ಆಗ್ಬಿಡ್ತಾ ಇದ್ದೆ. ಸೇಮ್ ಇದೇ ಸೀಸನ್ ಮೇಡಮ್, ಇದೇ ಟೈಮೇನೇ, ಹಿಂಗೇನೇನೆ ದೀಪಾವಳಿ ಟೈಮು.
ಹ್ಮ್ ಹ್ಮ್ ಹೌದು ಹೌದು ಹಾ
ದೀಪಾವಳಿಗೆ ಎಲ್ಲರ ಮನೆಯಿಂದನೂ ಊಟ ಬಂದೈತೆ, ನನಗೆ ಅಳು ಅಂದರೆ ಅಳು, ನಾನು ಹೋಗ್ಬೇಕು ಹೋಗ್ಬೇಕು ಅಂತ.
ಹ್ಮ್ ಹಾ
ಅಂದರೆ ನನಗೆ ಸಿಚುವೇಶನ್ ಹೊರಗಡೆ ಏನು ನಡೀತೈತೆ ಅಂತ ಗೊತ್ತಾಗಿರಲಿಲ್ಲ.
ಅಂದ್ರೆ ಕೆಲವ್ರು ನಿಮ್ಗೆ ಆಗ್ದಿರೋರು ಅಂದ್ರು, ಇವ್ರು ಮನೆ ಒಳಗಡೆ ಹೋಗ್ಬೇಕಾಕು ಅಳಬೇಕ್ಯಾಕು ಅಂತ ಕೇಳ್ತಾ ಇದ್ರು.
ಹ್ಞೂ ಹ್ಞೂ
ಅದಕ್ಕೆ ಈ ಪ್ರಶ್ನೆ.
ಅದೇ ನಾನು ಹೇಳ್ದಲ್ಲ ಮೇಡಮ್, ನಾನು ಸ್ಟಾರ್ಟಿಂಗೇ ಹೋಗಲ್ಲ ಅಂದೆ.
ಹಾ
ನಮ್ಮ ಮನೆಯಲ್ಲಿ ಇಲ್ಲ, ನೀನು ಅಲ್ಲೇ ಇರಬೇಕು ಬಂದೆ ನಾನು.
ಅಂದ್ರೆ ಮನೆಯವ್ರು ಹೇಳಿದ್ಕೋದು. ಹಾ ಹಾ
ಬಂದಿದ್ದಾದ್ಮೇಲೆ ನಮ್ಮ ಮನೆಯವ್ರು ಹೆಂಗಿದ್ದಾರೆ ಅಂತ ನನ್ಗೆ ಗೊತ್ತಾಗ್ಬೇಕಲ್ಲ, ಅದು ಗೊತ್ತಾಗಿಲ್ಲ.
ಹೌದು, ಖಂಡಿತ.
ಅದಕ್ಕೋಸ್ಕರ ನಾನು ಆಟ ಮಾಡಿದೆ.
ಹ್ಮ್
ಯಾರು ಮೇಡಮ್, ಎಲ್ಲರೂ ಶಾಕ್ ಅವತ್ತು. ಮೂವತ್ನಾಲ್ಕು ಲಕ್ಷ ಓಟ್ ಅಂದಿದ ತಕ್ಷಣ ಹಾ ಅಂತ ನೋಡ್ತಾವ್ರೆ.
ವಾವ್, ಎಲ್ರು ಶಾಕ್ ಸೀರಿಯಸ್ಲಿ.
ಅದಾದ್ಮೇಲೆ ಮೇಡಮ್ ನನ್ಗೆ ಒಳಗಡೆ ಇರೋರು ಒಂದು ಮಾತು ಮಾತಾಡ್ಸಿಲ್ಲ.
ಹಾ.